Hello everyone, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ಆಂಜನೇಯ ಸ್ವಾಮಿಗೆ ರಿಲೇಟೆಡ್ ಆಗಿರುವಂಥ ಒಂದು ವಿಷಯನ ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತೇಳಿ. ಸೊ ಲಾಸ್ಟ್ ಒಂದು ವಿಡಿಯೋದಲ್ಲಿ ನಾನು ವೀಳ್ಯದೆಲೆ ಹಾರ ಮಾಡೋದ್ರ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೀನಿ. ಸೊ ನೋಡಿಲ್ಲ ಅಂದರೆ ಹೋಗಿ ನೋಡಿ. ಆ್ಯಂಡ್ ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಿದ್ದೀರಾ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಇದರಿಂದ ಹೊಸ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗ್ತಾ ಹೋಗುತ್ತೆ. ನನ್ನ ಚಾನಲಲ್ಲಿ ಆಲ್ರೆಡಿ ನನ್ನ ವ್ಲಾಗ್ ಇದೆ, ಜೊತೆಲಿ ಬ್ಯೂಟಿ ಟಿಪ್ಸ್ ಇದೆ, ಹೆಲ್ತ್ ಟಿಪ್ಸ್ಗಳು ಶೇರ್ ಮಾಡಿದ್ದೀನಿ, ಕ್ರೀಮ್ಗಳ ಬಗ್ಗೆ ರಿವ್ಯೂಸ್ ಕೊಟ್ಟಿದ್ದೀನಿ, ಪ್ರೆಗ್ನೆನ್ಸಿ ರಿಲೇಟೆಡ್ ಅಂತೂ ತುಂಬ ವೀಡಿಯೋಸ್ ಮಾಡಿದ್ದೀನಿ. ಆ್ಯಂಡ್ ಅದಕ್ಕೆಲ್ಲ ತುಂಬ ಒಳ್ಳೊಳ್ಳೆ ರೆಸ್ಪಾನ್ಸ್ ಕೂಡ ಸಿಕ್ಕಿದೆ. ಆ್ಯಂಡ್ ನಿಮಗೂ ಏನೇ ಡೌಟ್ ಇದ್ದರೂ ನನಗೆ ಕಮೆಂಟ್ಸ್ ಮಾಡಿ, ನಾನು ಆದಷ್ಟು ಅದಕ್ಕೆ ರಿಪ್ಲೈ ಮಾಡೋಕ್ಕೆ ಟ್ರೈ ಮಾಡ್ತೀನಿ ಅಂತ ಹೇಳ್ತಾ. ಸೊ ಆಂಜನೇಯ ಸ್ವಾಮಿಗೆ ನಾನು ಹೇಳಿದೆ, ಲಾಸ್ಟ್ ಒಂದು ವೀಡಿಯೋದಲ್ಲಿ ಹೇಳಿದ್ದೆ ನಾನು. ಸೊ ಬೇಗ ಕನೆಕ್ಟ್ ಆಗಿದ್ದು ಅಂದರೆ ತುಂಬ ಬೇಗ ರಿಸಲ್ಟ್ ಸಿಗ್ತಾ ಇರೋದು ನನಗೆ ಆಂಜನೇಯ ಸ್ವಾಮಿಗೆ ಕೆಲವೊಂದು ಹರಕೆ ಹೊತ್ಕೊಂಡಾಗ ಅಥವಾ ಕೆಲವೊಂದು ರಿಚುವಲ್ಸ್ನ ಫಾಲೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗ. ಸೊ ರಿಚುವಲ್ಸ್ ಹೇಗಿರುತ್ತೆ ಅಂದರೆ, ಇವಾಗ ನಾನು ನಿಮಗೆ ಹೇಳೋ ಥರ ಯಾವುದೇ ರಿಚುವಲ್ಸ್ ಆಗಲಿ ಇದೇ ಥರ ಮಾಡಬೇಕು ಅಂತ ನಾನು ಹೇಳೋದಿಲ್ಲ. ಮೀನ್ಸ್ ಸಂಕಲ್ಪ ಮಾಡ್ಕೋಬೇಕು ಅಥವಾ ಮನೇಲಿ ಹೀಗೆ ಇರಬೇಕು, ನೀವು ಹೀಗೆ ಇರಬೇಕು, ನಾನು ಆ ಥರ ಯಾವುದೇ ಹೇಳ್ತಾ ಇಲ್ಲ. ಬಟ್ ಆಂಜನೇಯ ಸ್ವಾಮಿಗೆ ಅಂತ ಬಂದಾಗ ಕೆಲವೊಂದು ವಿಷಯದಲ್ಲಿ ನೀವು ಕಂಪಲ್ಸರಿ ಅನ್ನೋದು ಇದ್ದೇ ಇರುತ್ತಲ್ಲ. ಸೊ ಆ ಥರ ಕೆಲವೊಂದು ವಿಷಯದಲ್ಲಿ ನೀವು ಕಂಪಲ್ಸರಿ ಮ್ಯಾಂಡೇಟ್ರಿ ಅನ್ನೋ ಥರ, ಅಂದರೆ ಮಾಡಲೇಬೇಕು ಅನ್ನೋ ಥರ ನೀವು ಕೆಲವೊಂದು ರೂಲ್ಸ್ನ ಫಾಲೋ ಮಾಡಲೇಬೇಕಾಗುತ್ತೆ. ಆ್ಯಂಡ್ ನನಗೆ ಅನ್ನಿಸ್ದಾಗೆ ನನಗೆ ಹೆಲ್ತ್ ಇಶ್ಯೂಸ್ ನಾನು ಹೇಳ್ತಾ ಇದ್ದೆ, ಬ್ಯಾಕ್ ಪೇನ್ ತುಂಬ ಜಾಸ್ತಿ ಆಗಿದ್ದು, ಸಿವಿಯರ್ ಅಂದರೆ ನನಗೆ ಈಗ ಒಂದು ಸಿಕ್ಸ್ ಟು ಏಯ್ಟ್ ಮಂತ್ಸಲ್ಲಿ ಲಾಸ್ಟ್ ಒಂದು ಏಪ್ರಿಲ್ ತನಕ ಅಂತಲೂ ಅಂದ್ಕೊಳ್ಳಿ, ಎಷ್ಟು ಜಾಸ್ತಿ ಆಗಿತ್ತಂದರೆ ನನಗೆ ಬ್ಯಾಕ್ ಪೇಯ್ನ್ ಎಲ್ಲೇ ಟ್ರೀಟ್ಮೆಂಟ್ ತೊಗೊಂಡ್ರು ಕಡಿಮೆ ಆಗ್ತಿಲ್ಲ. ಯಾಕಂದರೆ ನನಗೆ ಅದಕ್ಕೆ ಪೇಯ್ನ್ ಕಿಲ್ಲರ್ ತೊಗೊಂಡಾಗ ಅಷ್ಟೇ ಕಮ್ಮಿ ಆಗೋದು, ಅದನ್ನು ಕಂಪ್ಲೀಟಾಗಿ ಹೋಗಿದೆ ಅಂತ ಅನ್ನಿಸ್ತಿರ್ಲಿಲ್ಲ. ಪೇಯ್ನ್ ಇರ್ತಾನೆ ಇತ್ತು, ಬಟ್ ಸ್ವಲ್ಪ ಕಡಿಮೆ ಇರೋದು ಅಷ್ಟೇ. ಬಟ್ ಏನು ನನಗೆ ರೀಸನ್ನೇ ಗೊತ್ತಾಗ್ತಿರ್ಲಿಲ್ಲ ಏನಕ್ಕೆ ಬ್ಯಾಕ್ ಪೇನ್ ಅಂತ. ಬಟ್ ಲೇಟರ್ ನನಗೆ ಗೊತ್ತಾಗಿದ್ದೇನಂತ ಅಂದರೆ, ನನಗೆ ಆ್ಯಕ್ಚುಲಿ ಒಳಗಡೆ ಯುಟ್ರಸ್ ಇನ್ಫೆಕ್ಷನ್ ಆಗಿದ್ದರಿಂದ ನನಗೆ ಬ್ಯಾಕ್ ಪೇನ್ ಬಂದಿತ್ತು. ಸೊ ನಾನೇನಕ್ಕೆ ಟ್ರೀಟ್ಮೆಂಟ್ ತೊಗೊಳ್ತಾ ಇದ್ದೆ, ಡೈರೆಕ್ಟ್ ಬೋನ್ಸಿಗೆ ತೊಗೊಳ್ತಾ ಇದ್ದೆ. ಬಟ್ ನನಗೆ ಇದು ಯುಟ್ರಸ್ ರಿಲೇಟೆಡ್ ಇಶ್ಯೂ ಅಂತ ಗೊತ್ತಾಗಿದ್ದು ನಾನು ದೇವಸ್ಥಾನಕ್ಕೆ ಹೇಳಿದ್ದೆ, ನಮ್ಮ ದುರ್ಗದಲ್ಲಿ ಒಂದು ದೇವಸ್ಥಾನ ಇದೆ, ಸೊ ನಾನು ಅಲ್ಲಿ ಹೋಗ್ತಾ ಇದ್ದೆ ಅಂತ. ದೇವರು ನನಗೆ ಅದು ಅದಲ್ಲ ಬೇರೆದು ಅಂತ ತೋರಿಸ್ಕೊಟ್ಟಿದ್ದೆ ನಾನು ದೇವಸ್ಥಾನಕ್ಕೆ ಹೋಗೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ. ಸೊ ನಾನು ಮತ್ತೆ ಇನ್ನೊಂದು ಥರದಲ್ಲೂ ಹರಕೆ ಹೊತ್ಕೊಂಡಿದ್ದೆ. ಸೊ ನಾನು ಏನು ರಿಚುವಲ್ ಫಾಲೋ ಮಾಡಿದೆ ಅನ್ನೋದು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ಹನುಮ ಜಯಂತಿ ದಿವಸ ನಾನು ಈ ರಿಚುವಲ್ನ ಸ್ಟಾರ್ಟ್ ಮಾಡಿದೆ. ಸೊ ನೀವು ಇವಾಗ ಹನುಮ ಜಯಂತಿ ಮತ್ತು ನೆಕ್ಸ್ಟ್ ಇಯರೇ ಬರೋದು, ಹಾಗಂತೇಳಿ ಅವತ್ತು ಸ್ಟಾರ್ಟ್ ಮಾಡಿ ಅಂತ ಹೇಳ್ತೀನಿ. ನಾನು ಅವತ್ತು ಸ್ಟಾರ್ಟ್ ಮಾಡಿದೆ. ನೀವು ಕೂಡ ಇದನ್ನು ಫಾಲೋ ಮಾಡಿ. ನಾನು ಮುಂದೆ ಏನು ಮಾಡಿದೆ ಅಂತ ಹೇಳ್ತೀನಿ. ಸೊ ಇದನ್ನು ಮಾಡಿ ಒಂದೇ ವಾರಕ್ಕೆ ನನಗೆ ಗೊತ್ತಾಗಿದ್ದು ಯುಟ್ರಸ್ ರಿಲೇಟೆಡ್ ನನಗೆ ಪ್ರಾಬ್ಲಮ್ ಆಗಿದೆ. ಆ್ಯಂಡ್ ಯುಟ್ರಸ್ ಇನ್ಫೆಕ್ಷನ್ ಏನಾಗಿದೆ, ಕಿಡ್ನಿ ಆ ಟ್ರ್ಯಾಕ್ ನಮಗೇನು ಕಿಡ್ನಿಯಿಂದನೇ ಯೂರಿನ್ ನಮ್ಮದು ಏನು ವೇಸ್ಟ್ ವಾಟರ್ ಇರುತ್ತೆ, ಅದು ಹೊರಗೆ ಹೋಗೋಕೆ ಹೆಲ್ಪ್ ಆಗುತ್ತೆ. ಸೊ ಅದು ಬಂದುಬಿಟ್ಟು ಯುಟ್ರಸ್ಸಿಂದ ನನಗೆ ರಿವರ್ಸ್ ಇನ್ಫೆಕ್ಷನ್ ವಾಪಸ್ ಹೋಗ್ತಾ ಇದ್ರಿಂದ ಅದು ಈ ಕಿಡ್ನಿಗೂ ಕೂಡ ಲೈಟಾಗಿ ಇನ್ಫೆಕ್ಷನ್ ಸ್ಪ್ರೆಡ್ ಆಗಿತ್ತು. ಸೊ ನನಗೆ ಆ ಒಂದು ಇಶ್ಯೂಯಿಂದ ನನಗೆ ಬ್ಯಾಕ್ ಪೇನ್ ಬರ್ತಾಯಿತ್ತು. ನಾನು ಇಷ್ಟು ದಿವಸ ಏನಕ್ಕೆ ಟ್ರೀಟ್ಮೆಂಟ್ ತೊಗೊಳ್ತಾ ಇದ್ದೆ, back pain may back pain ಕೂಡ ಇತ್ತು, ನಾನು ಇಲ್ಲ ಅಂತ ಹೇಳ್ತಿಲ್ಲ. ಬಟ್ ನಾನು ಯುಟ್ರಸ್ ಇನ್ಫೆಕ್ಷನ್ಗೆ ಟ್ರೀಟ್ಮೆಂಟ್ ತೊಗೊಂಡ್ಮೇಲೆ ನನಗೆ ಕಂಪ್ಲೀಟಾಗಿ ಬ್ಯಾಕ್ ಪೇನ್ ಕಡಿಮೆ ಆಯಿತು. ಸೊ ಇದು ನನ್ನ ಒಂದು ಓನ್ ಸ್ಟೋರಿ ನಾನು ಹೇಳ್ತಾ ಇರೋದು. ಆ್ಯಂಡ್ ಈ ಥರ ಮಿರಾಕಲ್ಸ್ ತುಂಬ ಜನ ನಡೆದಿದೆ. ಆಂಜನೇಯ ಸ್ವಾಮಿಗೆ ಕೇಳಿಕೊಂಡು ನಾವು ಈಗ ದೇವರು ನಮಗೆ, ನಿಮಗೆ ಬ್ಯಾಕ್ ಪೇಯ್ನ್ ಕಮ್ಮಿ ಆಗಿದ್ದು ಬೇರೆ ಇದರಿಂದ, ಬಟ್ ದೇವರು ನನಗೆ ದಾರಿ ತೋರಿಸಿದ್ದು ಅದರಿಂದ. ಯಾಕಂದರೆ ನಾನು ಅದನ್ನು ಬಿಟ್ಕೊಂಡಿದ್ದಿದ್ರೆ, ಡಾಕ್ಟ್ರು ಹೇಳಿದ್ದು ನಿಮಗೆ ಅದು ಗೊತ್ತಾಗದೇ ಇದ್ದಿದ್ರೆ, ನನಗಿದೇ ಪ್ರಾಬ್ಲಮ್ ಅಂತ ನನಗೆ ಗೊತ್ತಾಗದೇ ಇದ್ದಿದ್ರೆ ಕಿಡ್ನಿಗೆ ತುಂಬಾ ಸೈಡ್ ಎಫೆಕ್ಟ್ ಆಗಿರೋದು, ಮೇ ಬಿ ಅದು ಕ್ಯೂರ್ ಮಾಡೋಕ್ಕಾಗದೇ ಇರೋ ಥರ ಸೈಡ್ ಎಫೆಕ್ಟ್ಸ್ ಕೂಡ ಆಗಿರಬಹುದಿತ್ತು. ಆ್ಯಂಡ್ ಯುಟ್ರಸ್ಗೂ ಕೂಡ ತುಂಬ ಬ್ಯಾಡ್ ಇಂಪ್ಯಾಕ್ಟ್ ಬೀಳ್ತಾ ಇತ್ತು. ಮೀನ್ಸ್ ಅದು ಭಾಳನೇ ಪ್ರಾಬ್ಲಮ್ ಆಗ್ತಿತ್ತು ಯುಟ್ರಸ್ ರಿಲೇಟೆಡು ನನಗೆ. ಸೊ ನನಗಿದು ದೇವರು ನನಗೊಂದು ದಾರಿ ತೋರಿಸ್ಕೊಟ್ರು. ಅದಾದಮೇಲೆ ನನಗೆ ಎಷ್ಟು ಚೆನ್ನಾಗಿ ನನಗೆ ಬ್ಯಾಕ್ ಪೇನ್ ಕಮ್ಮಿ ಆಯಿತು ಅಂದರೆ, ಒಂದೇ ಮಂತ್ ಒಂದೇ ತಿಂಗಳಲ್ಲಿ ನನಗಿನ್ನು ಒಂದು ಸ ಒಂದು ವಾರದಿಂದ ಇನ್ನೊಂದು ವಾರದಷ್ಟೊತ್ತಿಗೆ ನಾನು ದೇವ್ರದ್ದು ಸ್ತೋತ್ರ ಓದೋಷ್ಟೊತ್ತು ನನಗೆ ಕಂಪ್ಲೀಟ್ ಬ್ಯಾಕ್ ಪೇನ್ ಕಡಿಮೆ ಆಗಿತ್ತು. ಸೊ ನನ್ನ ಓನ್ ಎಕ್ಸ್ಪೀರಿಯನ್ಸ್ ಆದಮೇಲೆ ನಾನು ಇದನ್ನು ಶೇರ್ ಮಾಡ್ತೀನಿ. ಯಾಕಂದರೆ ಅದ್ರ ಮುಂಚೆ ನನಗೆ ಗೊತ್ತಿದ್ರೂ ಕೂಡ ನನಗೆ ಬೇರೆಯವ್ರಿಗೆ ಹೇಳ್ಬೇಕಂದ್ರೆ ಫಸ್ಟ್ ನನಗೆ ಎಕ್ಸ್ಪೀರಿಯನ್ಸ್ ಆಗಿರಬೇಕು. ನಾನು ಯಾವಾಗಲೂ ಅಷ್ಟೇ ಫಸ್ಟ್ ನನಗೆ ಆದರೆ ಎಕ್ಸ್ಪೀರಿಯನ್ಸ್ ಮಾತ್ರ ಚೆನ್ನಾಗಾಗಿದೆ ಅಂತ ಅನಿಸಿದ್ರೆ ಮಾತ್ರ ನಾನು ಅದನ್ನು ನೋಡಿ, ಈಗ ಒಂದು ಕ್ರೀಮ್ ರಿವ್ಯೂಸ್ ಕೊಡಬೇಕು ಅಂದರೂ ನಾನು ನನಗೆ ಚೆನ್ನಾಗಾಗಿದ್ರೆ ಮಾತ್ರ ಅದನ್ನು ಬೇರೆಯವ್ರಿಗೆ ನಾನು ಸಜೆಸ್ಟ್ ಮಾಡ್ತೀನಿ. ಹಾಗೆ ನಾನು ಯಾರಿಗೂ ಸಜೆಸ್ಟ್ ಮಾಡೋಕ್ಕೆ ಹೋಗೋದಿಲ್ಲ. ರೀಸೆಂಟಾಗೂ ಅಷ್ಟೇ ನಾನೊಂದು ಕ್ರೀಮ್ ತರಿಸ್ಕೊಂಡೆ, ತುಂಬ ಒಳ್ಳೆ ರಿವ್ಯೂಸ್ ಇದೆ ಅಂತೇಳಿ ತರಿಸ್ಕೊಂಡೆ. ಬಟ್ ನನಗದು ಚೆನ್ನಾಗಿ ಎಫೆಕ್ಟ್ ಕೊಡಲಿಲ್ಲ. ಆ್ಯಕ್ಚುಲಿ ಅದು ವೀಡಿಯೋ ಮಾಡಬೇಕು ಅಂದ್ಕೊಂಡಿದ್ದವಳು, ಯಾಕೋ ಅದ್ರದ್ದು ರಿಸಲ್ಟ್ ನನಗೆ ಅಷ್ಟು ಚ ಸ್ಯಾಟಿಸ್ಫ್ಯಾಕ್ಷನ್ ಆಗಲಿಲ್ಲ. ಸೊ ನಾನು ಯಾರಿಗೂ ಅದನ್ನು ರೆಕಮೆಂಡ್ ಕೂಡ ಮಾಡೋಕ್ಕೆ ಹೋಗಲಿಲ್ಲ. ಸೊ ಈ ರೀತಿಯಾಗಿ ನಾನು ನನಗೆ ಯಾವುದಾದ್ರೂ ಚೆನ್ನಾಗಿ ಅನಿಸಿದ್ರೆ ಮಾತ್ರ ಅದನ್ನು ಬೇರೆಯವ್ರಿಗೆ ಹೇಳ್ತೀನಿ ಅಷ್ಟೇ. ಸೊ ಆಂಜನೇಯ ಸ್ವಾಮಿದು ಏನು ಮಾಡ್ಬೇಕಂದ್ರೆ ನಾನು ಮಾಡಿದ್ದೇನೆಂದರೆ ಹನುಮ ಜಯಂತಿ ದಿವಸ ಸ್ಟಾರ್ಟ್ ಮಾಡಿದೆ. ಸೊ ನೀವು ಯಾವಾಗಾದರೂ ಆಯಿತು, ಶನಿವಾರ ದಿವಸ ಅಥವಾ ಮಂಗಳವಾರ ದಿವಸ ಇದನ್ನು ಸ್ಟಾರ್ಟ್ ಮಾಡಿ. ಸೊ ನಾನು ಇದರಿಂದ ಏನೇನೆಲ್ಲ ಯೂಸ್ ಆಗುತ್ತೆ ಈ ಹನುಮಾನ್ ಚಾಲೀಸ ಓದೋದ್ರಿಂದ, ಮೀನ್ಸ್ ನಮಗೆ ಏನೇನೆಲ್ಲ ನಾವು ಕೇಳ್ಕೊಬೋದು ಅಂದರೆ, ಫೈನಾನ್ಷಿಯಲಿ ನಮಗೆ ತುಂಬ ಪ್ರಾಬ್ಲಮ್ ಆಗಿದೆ, ಮನೆಯಲ್ಲಿ ದುಡ್ಡಿಲ್ಲ, ಇಲ್ಲ ಕೆಲಸ ಸಿಗ್ತಾ ಇಲ್ಲ, ಕೆಲಸ ಹುಡುಕ್ತಾ ಇದೀವಿ ಕೆಲಸ ಸಿಗ್ತಾ ಇಲ್ಲ, ಮನೆಯಲ್ಲಿ ತುಂಬ ಪ್ರಾಬ್ಲಮ್ ಆಗಿದೆ, ಊಟ ತಿಂಡಿಗೂ ಪ್ರಾಬ್ಲಮ್ ಆಗ್ತಿದೆ, ಅಷ್ಟು ದುಡ್ಡೇ ಇಲ್ಲ, ಕಷ್ಟ ತುಂಬ ಅಂದರೆ ಕಷ್ಟ ಇದೆ, ನಮಗೆ ಯಾವ ಥರ ಕಷ್ಟದಿಂದ ಹೊರಗೆ ಬರಬೇಕು ಅಂತ ನಿಮಗೆ ನಿಮಗೆ ಯಾವ ಥರ ಕಷ್ಟ ಇದೆ ಅದನ್ನು ಕೇಳ್ಕೊಳ್ಳಿ. ಹೆಲ್ತ್ ರಿಲೇಟೆಡ್ ತುಂಬ ಸಫರ್ ಮಾಡ್ತಿದ್ದೀರಾ, ಹೆಲ್ತ್ ನನಗೆ ಹೆಲ್ತ್ ಸರಿ ಇಲ್ಲ, ನನಗೆ ಏನಾದರೂ ಒಂದು ಹೆಲ್ತ್ ಪ್ರೋ ಇಶ್ಯೂಸ್ ಬರ್ತಾ ಇದೆ ಅಂದರೆ ಅದಕ್ಕೆ ನೀವು ಮಾಡ್ಕೊಳ್ಬೋದು. ಅಥವಾ ಮನೆಯಲ್ಲಿ ಕಿರಿಕಿರಿ ಆಗ್ತಿದೆ, ಏನಾದರೂ ನೆಗೆಟಿವ್ ಎನರ್ಜೀಸ್ ಇದೆ ಅಂತ ಅನ್ನಿಸ್ತಿರ್ಬೋದು, ಅಥವಾ ಗಂಡ ಹೆಂಡತಿ ಕಿರಿಕಿರಿ, ಅಥವಾ ಮನೇಲಿ ಅತ್ತೆ ಮಾವನ ಜೊತೆ ಕಿರಿಕಿರಿ, ಮನೇಲಿ ಒಂಥರ ನೆಮ್ಮದಿನೇ ಇಲ್ಲ, ಯಾವಾಗಲೂ ಜಗಳ, ಸೊ ಅವರು ಕೂಡ ಇದನ್ನು ಮಾಡ್ಬೋದು. ಆ್ಯಂಡ್ ನಿಮಗೆ ಯಾವ ಥರದ್ದೇ ವಿಶಸ್, ನಿಮಗೆ ಪರ್ಸ್ನಲಾಗಿ ನಿಮಗೇನು ಆರ್ಟ್ ಸಿಚುವೇಶನ್ ಈ ಟೈಮಲ್ಲಿ ಏನು, ನಾನು ಈವನ್ ವೀಡಿಯೋ ಮಾಡ್ಬೇಕಾದ್ರೆ ನಿಮಗೆ ತಲೆಯಲ್ಲಿ ಏನಾದ್ರು ಬರ್ಬೋದು, ಅಥವಾ ಏನಾದ್ರು ಒಂದು ಸಿಚುವೇಶನ್ ನೀವು ಇರ್ಬೋದು. ಸೊ ಆ ಒಂದು ವಿಷಯಕ್ಕೆ ಕೇಳ್ಕೊಂಡು ಮಾಡಿ ಡೆಫಿನೆಟಾಗಿ ನಿಮಗೆ ರಿಸಲ್ಟ್ ಸಿಕ್ಕೇ ಸಿಗುತ್ತೆ. ಬಿಟ್ಟು ಮಂಗಳವಾರದ ರಿಚುವಲ್ಸ್ ನಾನು ಹೇಳ್ತೀನಿ. ನಾನು ಮಂಗಳವಾರ ಇದನ್ನು ಫಾಲೋ ಮಾಡ್ತಾ ಇದ್ದೀನಿ. ಅಟ್ ಪ್ರೆಸೆಂಟ್ ನಾನು ಇವಾಗ ಫಾಲೋ ಮಾಡ್ತಾ ಇದ್ದೀನಿ. ಆ್ಯಂಡ್ ಶನಿವಾರದ ರಿಚುವಲ್ ಕೂಡ ಒಂದಿದೆ. ಶನಿವಾರದ ರಿಚುವಲ್ ಏನು ಅನ್ನೋದನ್ನ ಕೂಡ ನಾನು ನೆಕ್ಸ್ಟು ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಇವತ್ತು ನಾನು ಮಂಗಳವಾರದ ಒಂದು ರಿಚುವಲ್ಸ್ ಏನಿದೆ ಅಂದರೆ ನಾವು ಮಾಡಬೇಕಾಗಿರುವಂಥದ್ದು ಹೇಗೆ ಹೇಗೆ ಮಾಡಬೇಕು ಅನ್ನೋದು ನಾನು ಹೇಳ್ತಾ ಹೋಗ್ತೀನಿ. ಸೊ ಏಳು ಮಂಗಳವಾರ ಫಸ್ಟ್ ಮಂಗಳವಾರದಿಂದನೇ ಸ್ಟಾರ್ಟ್ ಮಾಡಬೇಕು, ಮತ್ತು ಏಳು ಮಂಗಳವಾರ ಮಾಡಬೇಕು. ಏಳು ಮಂಗಳವಾರ ಕೂಡ ನೀವು ಆದರೆ ದೇವಸ್ಥಾನದಲ್ಲಾದರೂ ಮಾಡ್ಬೋದು ಅಥವಾ ಮನೆಯಲ್ಲಾದರೂ ಮಾಡ್ಬೋದು. ಫಸ್ಟ್ನೇ ದಿವಸ ಮಾತ್ರ ದೇವಸ್ಥಾನಕ್ಕೆ ಹೋಗಿದ್ರೆ ಒಳ್ಳೆಯದು ಅಂತ ನನಗನ್ಸುತ್ತೆ. ಸೊ ಫಸ್ಟ್ ದಿವಸ ಮಂಗಳವಾರ ಬೆಳಗ್ಗೆ ಎದ್ದು ಸ್ನಾನ ಮಾಡಿಬಿಟ್ಟು ನೀವು ನಾರ್ಮಲ್ ನೀವೇನು ಮನೆದು ಕೆಲಸ ಈ ಥರ ಏನಿರುತ್ತೆ, ನಿಮ್ಮ ಒಂದು ಡೈಲಿ ವರ್ಕ್ ಏನಿರುತ್ತೆ ಎಲ್ಲ ಮುಗಿಸ್ಬಿಟ್ಟು ಸ್ನಾನ ಮಾಡಿಕೊಂಡು ದೇವಸ್ಥಾನಕ್ಕೆ ಹೋಗಿ, ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ, ಎಲ್ಲಿ ನಿಯರ್ ನಿಮಗೆ ದೇವಸ್ಥಾನ ಇರುತ್ತೋ ಆಂಜನೇಯ ಸ್ವಾಮಿ ಟೆಂಪಲಿಗೆ ಹೋಗಿ ಅಲ್ಲೇ ಆದರೆ ಅವತ್ತು ಒಂದು ದಿವಸ ಫಸ್ಟ್ ದಿವಸ ಆದರೆ ಅಲ್ಲೇ ಕೂತ್ಬಿಟ್ಟು ಏಳು ಸರಿ ಹನುಮಾನ್ ಚಾಲೀಸ ಓದಬೇಕು. ಹನುಮಾನ್ ಚಾಲೀಸ ಪವರು ತುಂಬ ಅಂದರೆ ತುಂಬಾ ಇದೆ. ನಾನು ಅದನ್ನು ಹೇಳ್ತಾ ಹೋದ್ರೆ ಎಷ್ಟು ಹೇಳಿದ್ರು ಕಡಿಮೆ ಅಂತ ಅನ್ಸುತ್ತೆ, ಅಷ್ಟು ಪವರ್ ಇದೆ. ಹನುಮಾನ್ ಚಾಲೀಸ ಓದಿ ತುಂಬ ಲೈಫನ್ನೇ ಚೇಂಜ್ ಮಾಡ್ಕೊಂಡಿರೋರು ತುಂಬ ಜನ ಇದ್ದಾರೆ. ಅದರಿಂದ ನಮಗೆ ನಮಗೆ ಗೊತ್ತಿರೋದೇನು, ಹನುಮಾನ್ ಚಾಲೀಸ ಓದ್ತಾರೆ ನೆಗೆಟಿವ್ ಎನರ್ಜೀಸ್ಗೋಸ್ಕರ ಅಷ್ಟೇ ಅಂತಲ್ಲ, ನಮ್ಮ ಒಳಗೆ ಕಾನ್ಫಿಡೆನ್ಸ್ ಬರೋದಕ್ಕೋಸ್ಕರ, ನಮ್ಮ ಹೆಲ್ತ್ ಇಶ್ಯೂಗೋಸ್ಕರ, ನಮ್ಮ ಫೈನಾನ್ಷಿಯಲ್ ಇಶ್ಯೂಸ್ಗೋಸ್ಕರ, ನೀವು ಏನಕ್ಕಾದ್ರೂ ಕೇಳ್ಕೊಳ್ಳಿ. ನನಗೆ ಹೆಲ್ತ್ ಇಶ್ಯೂಸ್ಗೋಸ್ಕರ ನಾನು ಕೇಳ್ಕೊಂಡು ನಾನು ಸ್ಟಾರ್ಟ್ ಮಾಡಿದ್ದೆ ಹೆಲ್ತ್ ಇಶ್ಯೂಸ್ಗೋಸ್ಕರ. ನನಗೆ ಆ್ಯಕ್ಚುಲಿ ಇದ್ದಕ್ಕಿದ್ದಂಗೆ ಏನಕ್ಕೂ ಗೊತ್ತಿಲ್ಲ, ಇದು ಹೇಳ್ತಾರಲ್ಲ ನಮಗೆ ಏನಾದ್ರು ಒಳ್ಳೇದಾಗಬೇಕು ಅಂದರೆ ದೇವ್ರ ಮೇಲೆ ಇತ್ತು ಅಂದರೆ, ಯಾಕಂದರೆ ನಾನು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೆ ಬರ್ ನಾನು ಯಾವಾಗ್ಲೂ ಜಾಸ್ತಿ ಅಂದರೆ ಈ ವಿಡಿಯೋಸ್ ನೋಡ್ತಾ ಇರ್ತೀನಿ, ಈ ದೇವ್ರಿಗೆ ಸಂಬಂಧಪಟ್ಟಿದ್ದು ಅಥವಾ ನಮಗೆ ಸೆಲ್ಫ್ ಆನ್ ಕಾನ್ಫಿಡೆನ್ಸ್ಗಾಗಲಿ ಏನಕ್ಕಾಗಲಿ ನಾನು ಏನಾದ್ರು ನೋಡ್ತಾನೆ ಇರ್ತೀನಿ ಒಟ್ಟು. ಬಟ್ ಏನಾದರೂ ಕಲಿಯೋಂಥದ್ದು ಮಾತ್ರ ಜಾಸ್ತಿ ನೋಡ್ತಾ ಇರ್ತೀನಿ. ಸೊ ಅಂಥ ಟೈಮ್ನಲ್ಲಿ ನನಗೆ ಸಡನ್ನಾಗಿ ಹನುಮಾನ್ ಚ ಹನುಮಾನ್ ಜಯ ಹನುಮ ಜಯಂತಿ ಬರೋ ಒಂದು ಮೂರು ದಿವಸ ಮುಂಚೆ ಅನ್ಸುತ್ತೆ ನನಗೆ ಒಂದು ವಿಡಿಯೋ ಕಾ ಬಂತು ಶಾರ್ಟ್ಸಲ್ಲಿ. ಸೊ ಏನಂತ ಅಂದರೆ ಏಳು ದಿವಸ ಮಂಗಳವಾರ, ಏಳು ಮಂಗಳವಾರ, ಏಳು ದಿವಸ ಅಲ್ಲ, ಏಳು ಮಂಗಳವಾರ ಏಳು ಸರಿ, ಪ್ರತಿ ಮಂಗಳವಾರ ಕೂಡ ಏಳು ಸರಿ ಹನುಮಾನ್ ಚಾಲೀಸ ಓದಬೇಕು. ಆಂಜನೇಯ ಸ್ವಾಮಿ ಟೆಂಪಲ್ಗೆ ಹೋಗಿ, ಸಾಧ್ಯ ಆದರೆ ಆಂಜನೇಯ ಎಂದು ತಿಲಕ ಇರುತ್ತಲ್ಲ, ಕೇಸರಿ, ನಾನು ಹೇಳಿದ್ದೆ ನಿನ್ನೆ, ಮುಖಕ್ಕೆ ಹಚ್ತಾರೆ, ದೇವ್ರ ಬಾಯಿಗೆ ಮಾತ್ರ ಹಚ್ಚಿರ್ತಾರೆ ನೋಡಿ, ಆ ಕೇಸರಿನ ಕೊಡ್ತಾರೆ ದೇವಸ್ಥಾನದಲ್ಲಿ ಕೇಳಿದ್ರೆ ಹಚ್ಚಿ ತೆಗ್ದಿಟ್ಟಿರ್ತಾರಲ್ಲ ಅದನ್ನು. ಸೊ ಅದನ್ನು ತಗೊಂಡು ತ ಹಣೆಗೆ ಹಚ್ಕೊಳ್ತಾ ಬನ್ನಿ, ನಿಮಗೆ ಕಮ್ಮಿ ಆಗುತ್ತೆ ಅಂತ. ಸೊ ಇದು ನನಗೆ ನಾನು ಹಾಸ್ಪಿಟಲ್ ತೋರ್ಸೋಕೆ ಒಂದು ಸ್ವಲ್ಪ ದಿವಸ ಮುಂಚೆ ಗೊತ್ತಾ ತೋರಿಸಿದ್ದ ಈ ವಿಡಿಯೋ ಬಂದಿತ್ತು. ಸೊ ನನಗೆ ವಿಡಿಯೋ ಬಂದು ಒಂದು ಎರಡು ಮೂರು ದಿವಸಕ್ಕೆ ಹನುಮ ಜಯಂತಿ ಇತ್ತು, ಶಿವಮೊಗ್ಗಲ್ಲಿದ್ದೆ ನಾನು. ಸೊ ಅಲ್ಲೇ ಹೋಗ್ಬಿಟ್ಟು ದೇವಸ್ಥಾನಕ್ಕೆ ಹೋಗಿ ಬೆಳಗ್ಗೆನೆ ಎಲ್ಲ ನಾರ್ಮಲಾಗಿ ಪೂಜೆ ಗೀಜೆ ಎಲ್ಲ ಮಾಡಿ ದೇವಸ್ಥಾನಕ್ಕೆ ಹೋದೆ. ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಮಂಗಳವಾರ ಕೂತು ಅಲ್ಲೇ ಏಳು ಸರಿ ಹನುಮಾನ್ ಚಾಲೀಸ ಓದ್ಬಿಟ್ಟು ನಾನು ಕೇಸರಿ ಇಸ್ಕೊಂಡು ಅಲ್ಲೇ ಹಚ್ಕೊಂಡು ಮತ್ತು ಮನೆಗೆ ಬಂದು ಅದನ್ನು ಬ್ಯಾಗಲ್ಲೇ ಹಾಗೆ ಇಟ್ಕೊಂಡು ಈಗಲೂ ಕೂಡ ನಾನು ಹಚ್ಕೊಳ್ತಾ ಇರ್ತೀನಿ ಅದನ್ನು. ಸೊ ಏಳು ದಿವಸ ಏಳು ಮಂಗಳವಾರ ಏಳು ಸರಿ ಹನುಮಾನ್ ಚಾಲೀಸ ಓದಬೇಕು. ಈ ಮಂಗಳವಾರ ಏಳು ಸರಿ ಓದ್ತೀರಾ, ಮತ್ತೆ ಮುಂದಿನ ಮಂಗಳವಾರ ಮುಂದಿನ ಮಂಗಳವಾರ ಮತ್ತೆ ಏಳು ಸರಿ ಹನುಮಾನ್ ಚಾಲೀಸ ಓದಬೇಕು. ನಿಮಗೆ ಅದು ಟೈಮ್ ತುಂಬ ಟೈಮ್ ಕನ್ಸ್ಯೂಮ್ ಮಾಡುತ್ತೆ ಅಂತಲೂ ಅನಿಸಲ್ಲ, ತುಂಬ ಈಸಿ ಇರುತ್ತೆ. ಫಸ್ಟ್ ಫಸ್ಟು ಸ್ಟಾರ್ಟಿಂಗ್ ಓದೋರಿಗೆ ಹನುಮಾನ್ ಚಾಲೀಸ ಸ್ವಲ್ಪ ಪ್ರೊನೌನ್ಸಿಯೇಷನ್ ಕಷ್ಟ ಆಗ್ಬೋದು. ಸ್ವಲ್ಪ ಕನ್ನಡದಲ್ಲಿ ಸ್ವಲ್ಪ ಟ್ರಾನ್ಸ್ಲೇಟ್ ಮಾಡಿರೋದು ಸಿಗುತ್ತೆ ನಿಮಗೆ. ಮರಾಠಿನೋ ಅದು ಆ್ಯಕ್ಚುಲಿ ಅದರ ಲ್ಯಾಂಗ್ವೇಜ್ ನನಗೆ ಗೊತ್ತಿಲ್ಲ ಕರೆಕ್ಟಾಗಿ. ಹನುಮಾನ್ ಚಾಲೀಸ ರಿಯಲ್ ಏನು ಲ್ಯಾಂಗ್ವೇಜ್ ಇದೆ ಅದು ಬಿಟ್ಟು ಕನ್ನಡದಲ್ಲಿ ಏನು ಹನುಮಾನ್ ಚಾಲೀಸ ಇದೆ ಅದನ್ನು ಓದ್ಕೊಳ್ಳಿ, ಅದು ಅಷ್ಟು ಕಷ್ಟ ಅನಿಸಲ್ಲ ನಿಮಗೆ ಕನ್ನಡದಲ್ಲಿ ಓದೋರಿಗೆ. ಪಿ ಡಿ ಎಫ್ ಸಿಗುತ್ತೆ, ಫೋನಲ್ಲೇ ಇರುತ್ತೆ, ಇಲ್ಲಾಂದರೆ ಫೋನಲ್ಲಿ ನೋಡಿಕೊಂಡು ನೀವು ಓದ್ಕೊಳ್ಬೋದು. ಸೊ ಹನುಮಾನ್ ಚಾಲೀಸನ ಅದನ್ನು ಕಂಪ್ಲೀಟಾಗಿ ಏಳು ಸರಿ ಓದಬೇಕು ಕಂಟಿನ್ಯೂಸ್ ಆಗಿ. ಒಂದು ಸರಿ ಕೂತ್ರೆ ಎದ್ದೇಳಬಾರ್ದು ಏನಕ್ಕೂ. ಏಳು ಸರಿ ಓದಿದ್ರಿ ಆ ಮಂಗಳವಾರ. ಮತ್ತು ಇನ್ನೊಂದು ಏನು ಮಾಡ್ಬೇಕಂತಂದರೆ ಆ ಒಂದು ಮಂಗಳವಾರ ನೀವು ನಾನ್ ವೆಜ್ನ ತಿನ್ನಬಾರ್ದು. ನಾನ್ ವೆಜಿಟೇರಿಯನ್ಸ್ ಆಗಿದ್ದರೆ ನೀವು ನಾನ್ ವೆಜ್ನ ತಿನ್ನಬಾರ್ದು. ನಾನು ಏಳು ಮಂಗಳವಾರ, ಈಗ ನಾಲ್ಕು ಮಂಗಳವಾರ ನಾನು ಮಾಡಿರೋದು. ಮಧ್ಯದಲ್ಲಿ ಒಂದೆರಡು ಸರಿ ಮಿಸ್ ಆಯಿತು. ಆ್ಯಂಡ್ ಇನ್ನೊಂದೇನೆಂದರೆ ಹೆಣ್ಮಕ್ಳು ಯಾವಾಗ ಪೀರಿಯಡ್ಸ್ ಆಗಿರ್ತೀರಾ, ಸೊ ಆದಷ್ಟು ಮುಗಿಸ್ಬಿಡಿ ಅದನ್ನು. ಕಂಪ್ಲೀಟ್ ಸಿಕ್ಸ್ ಡೇಸ್ ಕಂಪ್ಲೀಟ್ ಆಗಲಿ. ಫೋರ್ ಡೇ ಆಯಿತು, ಫಿಫ್ತ್ ಡೇ ಆಯಿತು, ಓದ್ಬೋದಾ ಅಂತ ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡಿ, ಬೇಡ ಬೇಡ. ಈಗ ನೀವು ಮಂಗಳವಾರಕ್ಕೆ ನಂದು ಫಿಫ್ತ್ ಡೇ ಇದೆ ಅಂದರೆ ನಿಮಗೆ ಬ್ಲೀಡಿಂಗ್ ಕಂಪ್ಲೀಟಾಗಿ ಸ್ಟಾಪ್ ಆಗಿದ್ದರೆ ಓಕೆ, ಬಟ್ ಬ್ಲೀಡಿಂಗ್ ಆಗ್ತಿಲ್ಲ ನಮಗೆ ಇನ್ನೂ ನಾವು ಸಿಕ್ಸ್ತ್ ಡೇ ತನಕ ನಮಗೆ ಶ್ಯೂರ್ ಇಲ್ಲ ಅಂದರೆ ಆ ವಾರ ಬಿಟ್ಟೇ ಬಿಟ್ಬಿಡಿ. ಕ್ಯಾಲೆಂಡ್ರಲ್ಲಿ ಮಾರ್ಕ್ ಮಾಡ್ಕೊಳ್ಳಿ ನೀವು ಯಾವ್ಯಾವ ವಾರ ಓದೋಕ್ಕಾಗುತ್ತೆ ಅನ್ನೋದನ್ನು. ಸೊ ಸೆವೆನ್ ಟ್ಯೂಸ್ಡೇಸ್, ಸೆವೆನ್ ಮಂಗಳವಾರ, ಏಳು ಮಂಗಳವಾರ ಏಳು ಸರಿ ಹನುಮಾನ್ ಚಾಲೀಸ ಓದಬೇಕು. ಆದಷ್ಟು ಅವತ್ತಿನ ದಿವಸ ವೆಜಿಟೇ ವೆಜಿಟೇರಿಯನ್ ಆಗಿರಿ ಆದಷ್ಟು ಅಲ್ಲ, ಅದು ಮಾಡಲೇಬೇಕು ಅಂತ ಕೇಳಿದ್ನಲ್ಲ, ಕೆಲವೊಂದು ರೂಲ್ಸ್ನ ಫಾಲೋ ಮಾಡಿ ಒಳ್ಳೆಯದು. ಆ್ಯಂಡ್ ಆದಷ್ಟು ಮಂಗಳವಾರ ದಿವಸ ಬ್ರಹ್ಮಚರ್ಯನ ಪಾಲನೆ ಮಾಡಿ ಮದುವೆ ಆಗಿರೋರು ಬ್ರಹ್ಮಚರ್ಯ ಪಾಲನೆ ಮಾಡೋದು ತುಂಬ ಒಳ್ಳೆಯದು. ಸೊ ಮಂಗಳವಾರ ಬ್ರಹ್ಮಚರ್ಯ ಪಾಲನೆ ಮಾಡಿ, ನಾನ್ ವೆಜ್ ಬಿಡಿ. ಏಳು ಮಂಗಳವಾರ ಏಳು ಸರಿ ಹನುಮಾನ್ ಚಾಲೀಸ ಓದಿ. ಇದನ್ನು ಸಂಕಲ್ಪ ಫಸ್ಟ್ ಮಾಡ್ಕೊಳ್ಳಿ. ನಾನು ಇದನ್ನು ಓದಿ ಮುಗಿಸೋಷ್ಟೊತ್ತಲ್ಲಿ ನನಗೆ ಇಂಥದ್ದೊಂದು ಬೇಡಿಕೆ ಇದೆ ನಿನ್ನ ಮುಂದೆ, ಸೊ ನಾನು ಅದನ್ನು ನನಗೆ ನೆರವೇರಿಸ್ಕೊಡ್ತೀಯ ಅಂತ ನಂಬಿ ಬಂದಿದ್ದೀನಿ, ದಯವಿಟ್ಟು ನನಗೆ ಇದನ್ನು ಮಾಡಿಕೊಡಿ ಅಂತ ದೇವ್ರ ಹತ್ರ ಫುಲ್ಲು ಕಂಪ್ಲೀಟಾಗಿ ನಂಬಿಕೆಯಿಂದ ಫುಲ್ ಟ್ರಸ್ಟಿಂದ ನೀವು ಮಾಡಿ, ನಿಜವಾಗ್ಲೂ ಡಿಫ್ರೆನ್ಸ್ ಗೊತ್ತಾಗೇ ಆಗುತ್ತೆ. ನಾನು ಹೇಳ್ತಿದ್ದೀನಲ್ಲ, ನನಗೆ ಸೆವೆನ್ ವೀಕ್ಸ್ ಅಲ್ಲ, ಒಂದೇ ವಾರದಲ್ಲಿ ನನಗೆ ರಿಸಲ್ಟ್ ಸಿಕ್ತು. ಬೇರೆ ಪ್ರಾಬ್ಲಮ್ ಅಂತ ಗೊತ್ತಾಯಿತು, ಅದಕ್ಕೆ ಮೆಡಿಸಿನ್ ತೊಗೊಳ್ತಿದ್ದಂಗೆ ನನಗೆ ಬ್ಯಾಕ್ ಪೇನ್ ಕಮ್ಮಿ ಆಯಿತು. ಸೊ ನಿಜವಾಗ್ಲೂ ತುಂಬ ಅಂದರೆ ತುಂಬ ಮಿರಾಕ್ಯುಲಸ್ ಆಗಿ ನನಗೆ ನನ್ನ ಲೈಫ್ನಲ್ಲಿ ಚೇಂಜಸ್ ಆಗಿದೆ. ನಿಮ್ಮ ಲೈಫ್ನಲ್ಲಿ ಕೂಡ ಆಗಲಿ ಅನ್ನೋದು ನನ್ನ ಒಂದು ಇಂಟೆನ್ಷನ್. ಯಾಕಂದರೆ ತುಂಬ ಜನ ತುಂಬ ಥರದ ಪ್ರೆ ಪೇನಿಂದ ಬಳಸ್ ಬಳಲ್ತಾ ಇರ್ತಾರೆ. ಎಲ್ಲರಿಗೂ ಎಲ್ಲ ಥರದ ಸೊಲ್ಯೂಷನ್ ಸಿಗುತ್ತೆ ಅಂತ ನಾನು ಹೇಳಲ್ಲ. ಯಾಕಂದರೆ ನಾವು ಮಾಡಿರೋ ಕೆಲವೊಂದು ಕರ್ಮಗಳಿರುತ್ತಲ್ಲ, ಅದು ನಮಗೆ ಯಾವತ್ತೂ ಬಿಡೋದಿಲ್ಲ, ಅದು ನಾವು ಅನುಭವಿಸ್ಲೇಬೇಕಾಗಿರುತ್ತೆ. ಬಟ್ ಎಷ್ಟಾಗುತ್ತೋ ಅಷ್ಟು ದೇವರು ಅದನ್ನು ತಡೆಯುತ್ತೆ. ಮೀನ್ಸ್ ತುಂಬ ದೊಡ್ಡ ಪ್ರಮಾಣದಲ್ಲಿ ಆಗೋದನ್ನು ಮೇ ಬಿ ಸಣ್ಣ ಪ್ರಮಾಣದಲ್ಲಿ ನಮಗೆ ಕೊಡ್ಬೋದು. ಸಣ್ಣ ಪ್ರಮಾಣದಲ್ಲಿ ಇಲ್ಲಾಂದ್ರೂ ಫುಲ್ ಕಂಪ್ಲೀಟಾಗಿ ಹೋಗೋ ಥರನೂ ಆಗ್ಬೋದು ಕೆಲವರಿಗೆ. ಅವರ ಒಂದು ಏನು ಪಾಪ ಪುಣ್ಯದ ಮೇಲೆ ಇರುತ್ತೆ ಅಂತ ನನ್ನ ನಂಬಿಕೆ. ನನಗೆ ಗೊತ್ತಿರೋ ಹಾಗೆ ನಾನು ಆದಷ್ಟು ಇನ್ನೊಂದೇನಂತ ಅಂದರೆ, ನಾವು ಇದನ್ನೆಲ್ಲ ಮಾಡ್ತಿರ್ತೀವಲ್ಲ, ಪೂಜೆ ಮಾಡೋದಾಗಲಿ, ದೇವ್ರ ಕಾರ್ಯ ಮಾಡೋದಾಗಲಿ, ದೇವ್ರಿಗೆ ನೆನೆಸೋದಾಗಲಿ ನಾವು ಮಾಡ್ತಿದ್ವಿ ಅಂದಾಗ ಫಸ್ಟ್ ಮನಸ್ಸಲ್ಲಿ ತುಂಬ ಒಳ್ಳೆಯದನ್ನು ಇಟ್ಕೊಂಡಿರ್ಬೇಕು. ಯಾವ ಯಾರ ಬಗ್ಗೆನೂ ಜಾಸ್ತಿ ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬಾರ್ದು, ಯಾರ ಬಗ್ಗೆ ಕೆಟ್ಟದ್ದು ಮಾತಾಡೋಕೆ ಹೋಗ್ಬಾರ್ದು, ಯಾರಿಗೂ ಕೆಟ್ಟದನ್ನು ಬಯಸೋದಕ್ಕೆ ಹೋಗ್ಬಾರ್ದು. ನಮಗೆ ನಮ್ಮ ಕೆಲಸ ಎಷ್ಟಿರುತ್ತೆ ಅಷ್ಟರಲ್ಲೇ ನಾವಿರಬೇಕು. ನಮ್ಮಿಂದ ಯಾರಿಗಾದ್ರು ಹೆಲ್ಪ್ ಆಗುತ್ತೆ ಅಂದರೆ ಮಾತ್ರ ಮಾಡಬೇಕು. ಕೆಟ್ಟದ್ದು ಮಾತ್ರ ಆಗ್ತಿದೆ ಅಂದರೆ ಯಾರಿಗೂ ಕೂಡ ಕೆಟ್ಟದ್ದು ಮಾತ್ರ ಮಾಡೋಕ್ಕೆ ಹೋಗ್ಬಾರ್ದು. ಬೇರೆಯವ್ರು ನಮ್ಮ ಮುಂದೆ ಕುತ್ಕೊಂಡು ಒಬ್ರ ಬಗ್ಗೆ ಕೆಟ್ಟದ್ದು ಹೇಳ್ತಿದ್ದಾರೆ ಅಂದರೆ ನಾವು ಅದಕ್ಕೆ ಸಪೋರ್ಟ್ ಕೂಡ ಮಾಡಬಾರ್ದು. ಎಷ್ಟಾಗುತ್ತೋ ಅಷ್ಟು ನಮ್ಮ ಒಂದು ಲೈಫ್ನಲ್ಲಿ ನಾವು ಬ್ಯುಸಿಯಾಗಿರಬೇಕು. ಆ್ಯಂಡ್ ಯಾವುದಕ್ಕೆ ಒಂದಕ್ಕೂ ನಾವು ಏನು ಕೆಲಸ ಮಾಡದೆ ಪ್ರತಿಫಲ ಸಿಗೋದಕ್ಕೆ ಎಕ್ಸ್ಪೆಕ್ಟೇಷನ್ ಕೂಡ ನಾವು ಇಟ್ಕೊಳ್ಬಾರ್ದು. ಇವಾಗಂದರೆ ನಂಗೆ ದುಡ್ಡು ಬರಬೇಕು ಅಂತ ದೇವ್ರ ಹತ್ರ ಬೇಡ್ಕೊಂಡ್ರೆ ನಾವು ಕೆಲಸ ಮಾಡ್ತಿದ್ರೆ ಮಾತ್ರ ದುಡ್ಡು ಬರುತ್ತೆ. ಇಲ್ಲ ಕೆಲಸ ಮಾ ಏನಾದ್ರು ದುಡ್ಡು ಬರೋ ಥರದ್ದು ಏನಾದರೂ ಒಂದು ಕೆಲಸ ನಾವು ಇವಾಗ ಒಂದು ಇವಾಗ ನಾನು ಮನೇಲಿ ಟ್ಯೂಷನ್ಸ್ ಮಾಡ್ತಾ ಇರ್ತೀನಿ ಅಥವಾ ಹೊರಗಡೆ ಹೋಗಿ ಕೆಲಸ ಮಾಡ್ತೀನಿ. ಸೊ ಈ ಥರ ಎಲ್ಲ ಇದ್ದಾಗ ನಾನು ಅದಕ್ಕೆ ತಕ್ಕನಂಗೆ ಎಫರ್ಟ್ ಹಾಕಬೇಕು. ಸೊ ಆವಾಗಷ್ಟೇ ನನಗೆ ಇವಾಗ ನಾನು ಬಟ್ಟೆ ಸೇಲ್ ಮಾಡ್ತೀನಿ ಮನೇಲಿ. ಸೊ ನನ್ನ ಕಸ್ಟಮರ್ಸ್ ಬರಬೇಕು ಅಂತ ದೇವ್ರ ಹತ್ರ ಬೇಡ್ಕೊಂಡು ನಾನು ಪೂಜೆ ಮಾಡಬೇಕು. ಜೊತೆಲಿ ಇವಾಗ ಬಟ್ಟೆ ಸೇಲ್ ಮಾಡೋದಕ್ಕೆ ಒಂದಿಷ್ಟು ಜನಕ್ಕೆ ನನಗೆ ಗೊತ್ತಿರೋರಿಗೆ ಹೇಳಬೇಕು, ಫೋನಲ್ಲಿ ಸ್ಟೇಟಸ್ ಹಾಕೊಳ್ತಿರ್ತೀನಿ, ಪ್ರತಿಯೊಂದು ಮಾಡ್ತಾ ಇರ್ತೀನಿ. ನನಗೆ ಯಾವಾಗ ಅವಾಗ ಒಂದಿಷ್ಟು ಜನ ಬರ್ತಾರೆ, ಬಟ್ಟೆ ತೊಗೊಳ್ತಾರೆ. ಸೊ ನನಗೆ ಅದು ಬ ಬಂದಂಗೆ ನಾನು ಏನೂ ಮಾಡದೆ ಮನೇಲಿ ಬಟ್ಟೆ ಇಟ್ಕೊಂಡು ನಾನು ಯಾರಿಗೂ ಹೇಳ್ದೆ ನಾನು ಬಟ್ಟೆ ಸೇಲ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ದೇವ್ರ ಹತ್ರ ಕುತ್ಕೊಂಡು ನನಗೆ ಕಸ್ಟಮರ್ಸ್ ಬರಲಿ ಅಂದರೆ ಬರೋದಿಲ್ಲ. ಸೊ ಆ ಥರ ನಮ್ಮ ಎಫರ್ಟ್ ಕೂಡ ಸ್ವಲ್ಪ ಇರಬೇಕು, ಅದ್ರ ಜೊತೆಗೆ ದೇವ್ರು ಕೂಡ ಸಹಾಯ ಮಾಡ್ತಾರೆ ಅಂತ ಹೇಳ್ತಾ ಸೊ ನಿಜವಾಗ್ಲೂ ಇದನ್ನು ಮಾಡಿ ನೋಡಿ. ಶನಿವಾರದ ರಿಚುವಲ್ಸ್ ಕೂಡ ನಾನು ಹೇಳ್ತೀನಿ, ಯಾಕಂದರೆ ಶನಿವಾರದ ರಿಚುವಲ್ಸ್ ನಾನು ಕೂಡ ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ಈ ವಾರದಿಂದನೇ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಒಂದೆರಡು ವಿಷಯ ಕೇಳ್ಕೊಂಡಿದ್ದೀನಿ, ಅದು ಕೂಡ ಸ್ಟಾರ್ಟಿಂಗ್ ಒಂದು ಫೈವ್ ಪರ್ಸೆಂಟ್ ಆಗಿದೆ ಅಂತ ಹೇಳ್ಬೋದು. ನಾನು ಹಂಡ್ರೆಡ್ ಪರ್ಸೆಂಟ್ ಆಗಿಲ್ಲ ಅಂದರೂ ಅಟ್ಲೀಸ್ಟ್ ಫಿಫ್ಟಿ ಪರ್ಸೆಂಟ್ ಆದರೂ ಕೂಡ ನಾನು ನಿಮ್ಮ ಜೊತೆ ಡೆಫಿನೆಟ್ಲಿ ಶೇರ್ ಮಾಡ್ತೀನಿ. ನೆಕ್ಸ್ಟ್ ಸ್ಯಾಟರ್ಡೆ ಅಷ್ಟೊತ್ತಿಗಾದರೂ ನಾನು ಆದಷ್ಟು ಶೇರ್ ಮಾಡ್ತೀನಿ. ಸೊ ಅದನ್ನೇ ಯಾವ ರೀತಿ ಮಾಡೋದು ಅಂತ ಕೂಡ ಡೀಟೇಲಾಗಿ ಹೇಳ್ತೀನಿ. ಸೊ ಈ ಏಳು ಮಂಗಳವಾರ ಆದಷ್ಟು ಈ ಮಂಗಳವಾರ ಸ್ಟಾರ್ಟ್ ಮಾಡೋದಿದ್ರೆ ಈ ಮಂಗಳವಾರ ಸ್ಟಾರ್ಟ್ ಮಾಡ್ಬೋದು. ಆಷಾಢ ಶ್ರಾವಣ ಅವೆಲ್ಲ ತಲೆ ಕೆಡಿಸ್ಕೊಳ್ಬೇಡಿ. ಇಲ್ಲ ನಮಗೆ ಶ್ರಾವಣದಲ್ಲಿ ಇನ್ನೂ ಖುಷಿ, ಇನ್ನೂ ಒಳ್ಳೇದು, ಯಾಕಂದರೆ ನಾನ್ ವೆಜ್ ಮಾಡೋದಿಲ್ಲ ಅವಾಗ ಆ ಟೈಮಲ್ಲಿ ಮಾಡ್ತೀವಿ ಅಂದರೆ ಮಾಡ್ಬೋದು. ಆ್ಯಂಡ್ ಶ್ರಾವಣದಲ್ಲಿ ಸಪ್ರೇಟ್ ಒಂದು ಪೂಜೆ ಕೂಡ ನಾನು ಹೇಳ್ತೀನಿ, ಅದು ಕೂಡ ತುಂಬ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಸೊ ಇವತ್ತಿನ ವಿಡಿಯೋದಲ್ಲಿ ಇಷ್ಟು ಇನ್ಫಾರ್ಮೇಷನ್ ಕೊಡಬೇಕಾಗಿತ್ತು. ಸೊ ಮಂಗಳವಾರದ ರಿಚುವಲ್ ಫಾಲೋ ಮಾಡಿ. ಏಳು ಮಂಗಳವಾರ ಏಳು ಸರಿ ಹನುಮಾನ್ ಚಾಲೀಸ ಒಂದು ಸರಿ ಕೂತ್ರೆ ಏಳು ಸರಿ ಮುಗಿಯೋ ತನಕ ಎದ್ದೇಳಬೇಡಿ. ಆದಷ್ಟು ಬೇ ಅದನ್ನು ನೀಟಾಗಿ ನಂಬಿಕೆಯಿಂದ, ಫಸ್ಟ್ ಹೇಳೋದು ನಂಬಿಕೆಯಿಂದ, ನಂಬಿಕೆ ಇಟ್ಟು ಮಾಡಿ ಎಲ್ಲದನ್ನೂ ಹಾಗೇ ಆಗುತ್ತೆ. ಸೊ ನಂಬಿಕೆ ಇಡಿ ದೇವ್ರ ಮೇಲೆ ಕಂಪ್ಲೀಟಾಗಿ ದೇವ್ರನ್ನ ನಂಬಿ ಬಿಟ್ಬಿಡಿ. ಅದನ್ನು ನಿಮ್ಮ ಕೋರಿಕೆ ಏನು ದೇವ್ರ ಮುಂದೆ ಹೇಳ್ತೀರಾ ಅಲ್ಲಿಗೆ ಬಿಟ್ಬಿಡಿ. ಒಳ್ಳೇದಿದ್ರೆ ದೇವ್ರು ನಿಮಗೆ ಅದನ್ನು ಕೊಟ್ಟೇ ಕೊಡ್ತಾರೆ. ಸೊ ಹಾಗೇ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಷ್ಟ ಆಗ್ತಿ ಇಷ್ಟ ಆಗಿದ್ರೆ ಲೈಕ್ ಮಾಡೋದು, ಶೇರ್ ಮಾಡೋದು, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಿಮಗೆ ಗೊತ್ತಿರೋರಿಗೆ ಯಾರ್ಯಾರಿಗೆಲ್ಲ ಈ ಥರ ಕಷ್ಟದಲ್ಲಿ ಇದ್ದಾರೆ ಸೊ ಅವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆಲ್ಲರಿಗೂ ಟೇಕ್ ಕೇರ್, ಬಾಯ್.